ಅಯ್ಯೋ ಅಯ್ಯೋ, ಏನಪ್ಪ ಇದು, ಏನು ಗತಿ ಬಂತಪ್ಪ?
ಇದು ಯಾವ ಸೀಮೆ ಹೆಣ್ಣು ಕಣಮ್ಮೋ. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೀನಿ ನಾನು, ಸ್ವಲ್ಪ ಎಕ್ಸಸೈಸ್ ಅದೆಲ್ಲ ಮಾಡೋಣ ಅಂತ ಹೇಳಿ. ಹಾಗೆಯೇ ಹೊರಗಡೆ ಫಸ್ಟಿಗೆ ನಾನು ಬೆಳಿಗ್ಗೆ ಎದ್ದು ಇವಾಗ ಕೆಲವು ದಿನದಿಂದ ಜೀರ ನೀರು ಕುಡಿತಾ ಇದ್ದೀನಿ. ಸ್ವಲ್ಪ ಹೆಲ್ತ್ ಕೂಡ ಒಳ್ಳೇದಿರಲಿ ಅಂತ ಹೇಳಿ, ಹಾಗೂ ನಮ್ಮ ಸ್ಕಿನ್ನಿಗೆ ಎಲ್ಲದಕ್ಕೂ ಕೂಡ ಒಳ್ಳೇದಿದು. ಡಯಟ್ ಮಾಡುವವರಾದರೆ ನೀವು ಜೀರ ನೀರು ಬೆಳಿಗ್ಗೆ ಕುಡಿದ್ರೆ ಒಳ್ಳೇದಂತ ಹೇಳ್ತಾರೆ. ಹಾಗಾಗಿ ನಾನು ಟ್ರೈ ಮಾಡ್ತಾ ಇದ್ದೀನಿ. ಓಕೆ, ಜೀರ ನೀರೆಲ್ಲ ಕುಡಿದಾಗಿದ್ದೆ ನಾನು ಫಸ್ಟಿಗೆ ಫೇಸ್ ವಾಶನ್ನು ಮಾಡ್ತಾ ಇದ್ದೀನಿ. ಮಾನ್ಸೂನ್ ಟೈಮಲ್ಲಿ ನಿಮ್ಮ ಸ್ಕಿನ್ನನ್ನು ನರ್ಚರ್ ಮಾಡಲಿಕ್ಕೆ ಫಸ್ಟ್ ಕ್ಲೆನ್ಸಿಂಗನ್ನು ಮಾಡಬೇಕು. ನಿಮ್ಮ ಸ್ಕಿನ್ನಲ್ಲಿದ್ದ ಸ್ವೆಟ್, ಎಕ್ಸಸ್ ಆಯಿಲ್, ಇಂಪ್ಯೂರಿಟಿ ಇದನ್ನೆಲ್ಲ ತೆಗಿಬೇಕು ನಾವು. ಹಾಗಾಗಿ ನಾವು ಜೆಂಟಲ್ ಕ್ಲೆನ್ಸರನ್ನು ಯೂಸ್ ಮಾಡಬೇಕು. ನಾನು ತುಂಬ ಟೈಮಿಂದ ಕ್ಯೂರ್ ಸ್ಕಿನ್ ಫೇಸ್ ವಾಶನ್ನು ಯೂಸ್ ಮಾಡ್ತಾ ಇದ್ದೀನಿ. ನನಗೆ ಒಳ್ಳೆ ರಿಸಲ್ಟ್ ಇದು ಕೊಟ್ಟಿದೆ. ಮಾನ್ಸೂನ್ ವೆದರಲ್ಲಿ ನಾವು ಮಾಯಿಶ್ಚರೈಸರ್ ನಮ್ಮ ಸ್ಕಿನ್ನಿಗೆ ಬೇಡ ಅಂತೇಳಿ ಎನಿಸ್ತೀವಿ. ನಾವೇನು ಮಾಡಬೇಕಂದ್ರೆ ಲೈಟ್ ವೇಟ್ ಹಾಗೂ ನಾನ್ ಗ್ರೀಸಿ ಮಾಯಿಶ್ಚರೈಸರನ್ನು ಯೂಸ್ ಮಾಡಬೇಕು. ಇದು ನಮಗೆ ತುಂಬ ಹೆವಿ ಫೀಲ್ ಮಾಡಲ್ಲ, ಸ್ಕಿನ್ ಕೂಡ ತುಂಬ ಟೈಮ್ ತನಕ ಹೈಡ್ರೇಟ್ ಆಗಿ ಕೂಡ ಇರುತ್ತೆ. ಕೇವಲ ಅಷ್ಟೇ ಅಲ್ಲ, ನಾವು ಒಳ್ಳೆ ಡಯಟ್ ಫುಡ್ ಕೂಡ ತಗೊಳ್ಬೇಕಾಗತ್ತೆ. ಇಲ್ಲಿ ನಾನು ಆಲ್ಮಂಡನ್ನು ಫುಲ್ ನೈಟ್ ನೆನೆ ಹಾಕ್ತೀನಿ. ಸಿಪ್ಪೆ ತೆಗೀಬೇಕು, ಆದರೆ ನನಗೆ ಸ್ವಲ್ಪ ಆಲಸ್ಯ, ಹಾಗಾಗಿ ನಾನು ಡೈರೆಕ್ಟಾಗಿ ಇದನ್ನು ಆಲ್ಮಂಡ್ ಮಿಲ್ಕ್ ಮಾಡಲಿಕ್ಕೆ ಇವಾಗ ಹಾಕ್ತಾ ಇದ್ದೀನಿ. ಆಲ್ಮಂಡ್ ಮಿಲ್ಕಲ್ಲಿ ವಿಟಮಿನ್ ಸಿ ಜಾಸ್ತಿ ಇರೋದ್ರಿಂದ ನಿಮಗೆ ಬೇಗ ವಯಸ್ಸಾಗೋದು, ನಿಮ್ಮ ಏಜಿಂಗ್ ಅನ್ನೋದು ನಿಲ್ಲಿಸುತ್ತೆ. ಇದು ನಿಮ್ಮ ಸ್ಕಿನ್ನನ್ನು ಈವನ್ ಟೋನ್ ಮಾಡಿ ಒಳ್ಳೆ ಮಾಯಿಶ್ಚರೈಸಿಂಗ್ ಕೂಡ ಕೊಡುತ್ತೆ. ಅದರೊಂದಿಗೆ ನಿಮಗೆ ಪಿಂಪಲ್ ಅದೆಲ್ಲ ಹೋಗಿ ಕ್ಲಿಯರ್ ಸ್ಕಿನ್ ಕೂಡ ಕೊಡುತ್ತೆ. ಮಳೆ ಇರಲಿ ಬಿಸಿಲಿರಲಿ SPF ಯಾವಾಗಲೂ ಬೇಕೇ ಬೇಕು. ಇವತ್ತು ಬಿಸಿಲಿಲ್ಲ, ಹಾಗಾಗಿ ನಮಗೆ ಸನ್ಸ್ಕ್ರೀನ್ ಬೇಡ ಅಂತೇಳಿ ನಾವು ಎನಿಸ್ತೀವಿ. ಆದರೆ ಹಾಗೆಲ್ಲ, ಕೆಲವೊಮ್ಮೆ ಗಾಳಿಯಲ್ಲಿ ಕೂಡ ಸೂರ್ಯನ UV race ಇರುತ್ತೆ. ಹಾಗೂ ಜಾಸ್ತಿಯಾಗಿ ಮಳೆ ಟೈಮಲ್ಲಿ ನಾವು ಸ್ವಲ್ಪ ಮೇಕಪ್ ಕೂಡ ಕಮ್ಮಿ ಮಾಡಬೇಕು. ಯಾಕೆಂದರೆ ಸ್ವಲ್ಪ ಗ್ರೀಸಿ ಗ್ರೀಸಿ ಆಗುತ್ತೆ ಇಲ್ಲದಿದ್ರೆ ಮೇಕಪ್. ಹಾಗಾಗಿ ಲೈಟ್ ವೆಯ್ಟ್ ಮೇಕಪ್ಪನ್ನು ಜಾಸ್ತಿಯಾಗಿ ಯೂಸ್ ಮಾಡಿ.
ಬೆಳಿಗ್ಗಿನ ನನ್ನ ಸ್ಕಿನ್ ರುಟೀನ್ ಎಲ್ಲ ಮುಗೀತು. ಸ್ಕಿನ್ ರುಟೀನ್ ಒಂದು ಬೇಗ ಬೇಗ ಆದರೆ ಟೆನ್ಷನ್ ಫ್ರೀ ಆಮೇಲೆ ನಾನು. ಓಕೆ, ಇನ್ನೊಂದೇನು ಗೊತ್ತುಂಟ, ಇವಾಗ ಬ್ರೇಕ್ಫಾಸ್ಟಿಗೆಲ್ಲ ರೆಡಿ ಮಾಡಲಿಕ್ಕುಂಟು. ಅದಕ್ಕಿಂತ ಮೊದಲು ಬೆಡ್ ಅದೆಲ್ಲ ಸ್ವಲ್ಪ ನೀಟಾಗಿಟ್ಟು ಆಮೇಲೆ ಹೊರಗಡೆ ಹೋದರೆ, ಒಮ್ಮೆ ಅಡುಗೆ ರೂಮ್ ಸೇರಿದರೆ ಮತ್ತೆ ಅದು ಇದು ಮಾತಾಡ್ತಾ ಎಲ್ಲ ಕೆಲಸ ಅಲ್ಲಿ ಮುಗಿಯುತ್ತೆ, ಮತ್ತೆ ಈ ಸೈಡ್ ಬರ್ಲಿಕ್ಕೆ ಆಗಲ್ಲ. ಹಾಗಾಗಿ ಫಸ್ಟಿಗೆ ಈ ಸೈಡ್ ಇದೆಲ್ಲ ಕ್ಲೀನ್ ಮಾಡಿ ಹೊರಗೆ ಹೋದರೆ ಮತ್ತೆ ಟೆನ್ಷನ್ ಇರಲ್ಲ. ಗೊತ್ತುಂಟಾ, ನಮ್ಮ ಸ್ಕಿನ್ ಬಗ್ಗೆ ನಾವು ತುಂಬ ಕಾಳಜಿ ತಗೊಳ್ಬೇಕು ಒಂದು. ಇನ್ನೊಂದು, ಏನಾದರೂ ಆದರೆ ನಾನು ಯಾವಾಗಲೂ ನಿಮಗೆ ಹೇಳ್ತಾ ಇರ್ತೀನಿ, ನಾವು ಡೈರೆಕ್ಟಾಗಿ ಹೊರಗಡೆ ಅಥವಾ ಇದ್ದಿದ್ದು ಏನಾದರೂ ಹಾಕಿ ನಮ್ಮ ಸ್ಕಿನ್ ಹಾಳು ಮಾಡೋದಲ್ಲ. ಡಾಕ್ಟ್ರ್ ಹತ್ರ ಹೋಗಿ, ಸ್ಕಿನ್ ಡಾಕ್ಟರ್ ಇರ್ತಾರೆ, ಡರ್ಮಟಾಲಜಿಸ್ಟ್ ಡಾಕ್ಟರ್ ಇರ್ತಾರೆ, ಅವರ ಹತ್ರ ಹೋಗಿ ತೋರಿಸಿ ಅವರು ರೆಕಮೆಂಡ್ ಮಾಡಿದ ಮದ್ದನ್ನು ನಾವು ಯೂಸ್ ಮಾಡಬೇಕು. ಆವಾಗ ಸ್ಕಿನ್ ಏನು ಕೂಡ ಆಗುದಿಲ್ಲ. ಅಥವಾ ನೀವು ಹೋಮ್ ರೆಮಿಡಿ ಮಾಡಿದ್ರು ಆಗುತ್ತೆ. ಇದ್ರೊಂದಿಗೆ ನೀವು ಒಳ್ಳೆ ಡಯಟ್ ಮಾಡಬೇಕು, ಡಯಟ್ ಫುಡ್ ಎಲ್ಲ ತಗೊಳ್ಬೇಕು, ನೀರು ಚೆನ್ನಾಗಿ ಕುಡಿಬೇಕು, ಚೆನ್ನಾಗಿ ಮಲಗಬೇಕು. ಇದೆಲ್ಲ ಮಾಡಿದ್ರೆ ಉಂಟಲ್ಲ ನಿಮ್ಮ ಸ್ಕಿನ್ ಚೆನ್ನಾಗಿರುತ್ತೆ. ಇವಾಗ ನಾನು ಯೂಸ್ ಮಾಡಿದ್ದು ಕ್ಯೂರ್ ಸ್ಕಿನ್ ಇದು. ನೀವು ಅದೇ ಯೂಸ್ ಮಾಡಿ ಅಥವಾ ಅದೇ ಡಾಕ್ಟರ್ ಹತ್ರ ಹೋಗಿ ನಾನು ಹೇಳಲ್ಲ. ನಿಮಗೆ ಯಾವ್ದು ಈಸಿ ಆಗುತ್ತೆ ಅಲ್ಲಿ ನೀವು ಹೋಗಿ, ನಿಮ್ಮ ಹತ್ರ ಯಾವ ಡಾಕ್ಟರ್ ಇದ್ದಾರೆ, ನಿಮಗೆ ಯಾವ ಡಾಕ್ಟರ್ ಗೊತ್ತಿದ್ದಾರೆ ಅವ್ರ ಹತ್ರ ಹೋಗಿ. ಆದರೆ ಡಾಕ್ಟರ್ಗೆ ತೋರಿಸಿ ಮೇನ್ ಆಗಿ, ನಾನು ಅದೇ ಹೇಳೋದು ನಿಮಗೆ. ನಾನು ಯೂಸ್ ಮಾಡಿದ ಕ್ಯೂರ್ ಸ್ಕಿನ್ ಇದೊಂದು ಆನ್ಲೈನ್ ಡಾಕ್ಟರ್ ಹಾಗೂ ಡರ್ಮಟಾಲಜಿಸ್ಟ್ ಬೇಸ್ಡ್ ಆ್ಯಪ್ ಆಗಿದೆ. ನಾನು ಇದನ್ನು ಯಾಕೆ ಯೂಸ್ ಮಾಡೋದಿದ್ರೆ, ನನ್ನ ಹತ್ರ ಟೈಮ್ ಇರಲ್ಲ, ಡಾಕ್ಟರ್ ಹತ್ರ ಹೋಗಬೇಕು, ಅಲ್ಲಿ ತುಂಬ ಹೊತ್ತು ನಿಲ್ಲಬೇಕು, ವೆಯ್ಟ್ ಮಾಡಬೇಕು, ಹಾಗೂ ಅವ್ರು ಕೊಟ್ಟಿದ್ದು. ಅದಕ್ಕೆ ನಾನು ಮನೆಯಲ್ಲೇ ಆನ್ಲೈನ್ ಮೂಲಕ ಇದೊಂದು ಆ್ಯಪ್ ಇದೆ ಅಲ್ವಾ, ಇದರಲ್ಲಿ ನನ್ನ ಸ್ಕಿನ್ನನ್ನು ನಾನು ಏನಾದರೂ ಪ್ರಾಬ್ಲಮ್ ಆದರೆ, ನನ್ನ ಮುಖದಲ್ಲಿ ಇರಲಿ, ನನ್ನ ಹೇರ್ ರಿಲೇಟೆಡ್ ಇರಲಿ, ಏನಾದರೂ ಪ್ರಾಬ್ಲಮ್ ಆದರೆ ನಾನೇನು ಮಾಡ್ತೀನಿ, ಒಂದು ಫೋಟೋ ತೆಗೆದು ಕಳಿಸ್ತೀನಿ. ಆವಾಗ ಅದು ಅನಾಲಿಸಿಸ್ ಮಾಡಿ ನನ್ನ ಸ್ಕಿನ್ನಲ್ಲಿ ಏನಾದರೂ ಪ್ರಾಬ್ಲಮ್ ಇದೆ ಆದರೆ ಆ ಪ್ರಾಬ್ಲಮನ್ನು ನೋಡಿಕೊಂಡು ಇದರಲ್ಲೆಲ್ಲ ಸರ್ಟಿಫೈಡ್ ಡಾಕ್ಟರ್ ಇರ್ತಾರೆ, ಆ ಡಾಕ್ಟರ್ಸ್ ನೋಡ್ತಾರೆ ಏನಾಗಿದೆ ನನ್ನ ಸ್ಕಿನ್ನಿಗೆ ಅಂತೇಳಿ. ಆಮೇಲೆ ಒಂದು ಪ್ರಾಡಕ್ಟನ್ನು ನನಗೆ ಸಜೆಸ್ಟ್ ಮಾಡ್ತಾರೆ, ಒಂದು ಪ್ರಾಡಕ್ಟನ್ನು ನನಗೆ ಕಳಿಸ್ತಾರೆ. ಜಸ್ಟ್ 1500 ರುಪೀಸನ್ನು ಇರುತ್ತೆ. ಇದರಲ್ಲಿ ನನ್ನ ಡೆಲಿವರಿ ಚಾರ್ಜಸ್ ಬರುತ್ತೆ, ನನ್ನ ಟೈಮ್, ನನ್ನ ಪ್ರಾಡಕ್ಟ್ ಹಾಗೂ ಡಾಕ್ಟರ್ ಫೀಸ್ ಎಲ್ಲ ಕೂಡ ಇದರಲ್ಲೇ ಬರುತ್ತೆ. ಹಾಗೂ ಇದು ತುಂಬ ಲಾಂಗ್ ಟೈಮ್ ತನಕ ಬರುತ್ತೆ. ಹಾಗೂ ನನ್ನ ಯೂಸ್ ಮಾಡಿ ಮಾಡಿ ಈಗ ಸುಮಾರು ಟೈಮಿಂದ ಯೂಸ್ ಮಾಡ್ತಾ ಇದ್ದೀನಿ ಅಲ್ವಾ, ಇದನ್ನು ಯೂಸ್ ಮಾಡಿ ನನಗೆ ಅದು ಅಭ್ಯಾಸ ಆಗಿ ಹೋಗಿದೆ. ಹಾಗಾಗಿ ನನಗೆ ಇದು ನನ್ನ ಸ್ಕಿನ್ನಿಗೆ ಇದು ಸೆಟ್ ಆಗಿದೆ. ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತಾ ಇರ್ತೀನಿ. ನಿಮಗೆ ಬೇಕಿದ್ರೆ ನೀವು ಕ್ಯೂರ್ ಸ್ಕಿನ್ ನೋಡಿ ತರಿಸಿ, ನಿಮ್ಗೆ ಆಗೋದಾದ್ರೆ ನೀವು ನೋಡ್ಬೋದು. ಅಥವಾ ನಿಮ್ಮ ಸ್ಕಿನ್ನಿಗೆ ರಿಲೇಟೆಡ್ ಏನಾದ್ರು ಪ್ರಾಬ್ಲಮ್ ಇದೆ ಡಾಕ್ಟರ್ ಹತ್ರ ತೋರಿಸಿ ನೀವು ಅದಕ್ಕೆ ಬೇಕಾದ ಮದ್ದನ್ನು ತಂದು ಹಾಕ್ಬೋದು. ಓಕೆ, ಇವಾಗ ಹೊರಗಡೆ ಹೋಗೋಣ, ಕೆಲಸವನ್ನು ಸ್ಟಾರ್ಟ್ ಮಾಡೋಣ ಬನ್ನಿ.
ಓಕೆ, ಇಲ್ಲಿ ದೀಗುಜ್ಜೆ ಇವತ್ತು ಫ್ರೈ ಮಾಡೋಣ ಅಂತೇಳಿ ಕಬಾಬ್ ರೀತಿ ಸ್ವಲ್ಪ ಕಾರ್ನ್ಫ್ಲೋರ್ ಎಲ್ಲ ಇದು ಮೈದಾ ಹಾಕಿದ್ನ ನಾನು,
ಕಾರ್ನ್ಫ್ಲೋರ್ ಕರೆಕ್ಟ್. ದೀಗುಜ್ಜೆ ಫ್ರೈ ಹಾಗೂ ಕೋಕಂ ಸಾರು.
ಓಕೆ, ಕಾರ್ನ್ಫ್ಲೋರು, ಉಪ್ಪು, ಮತ್ತೆಂತ ವೆನಿಗರ್ ಮತ್ತು ಚಿಲ್ಲಿ ಪೌಡ್ರ್ ಇಷ್ಟು ಹಾಕಿದ್ದೀನಿ. ಇದು ಕೋಕಮ್ ಸಾರು. ಏನು ಗೊತ್ತುಂಟ, ಕೋಕಮ್ ಕುದಿಲಿಕ್ಕೆ ಕುಕ್ಕರಲ್ಲಿ ಚೆನ್ನಾಗಿ ಬೇಯಿಸ್ಲಿಕ್ಕೆ ಇಡೋದು. ಒಳ್ಳೆಯ ಒಂದು ನಾಲ್ಕೈದು ಸೀಟಿ ತೆಗೆಯೋದು, ಸ್ವಲ್ಪ ನೀರು ಹಾಕಿ ಆಮೇಲೆ ಅದಕ್ಕೆ ನೀರು ಸೇರಿಸಿ ಕುದಿಸಿದ್ರೆ ಆಯಿತು. ಆಮೇಲೆ ಒಗ್ಗರಣೆ ಹಾಕೋದು. ಒಗ್ಗರಣೆ ಹಾಕುವಾಗ ಅದಕ್ಕೆ ಸ್ವಲ್ಪ ನೀರುಳ್ಳಿ ಕೂಡ ಫ್ರೈ ಮಾಡಿ ಹಾಕೋದು ಅಷ್ಟೇ. ತುಂಬ ಈಸಿ ಅದು, ಹಾಗೂ ತುಂಬ ಒಳ್ಳೆಯದಾಗುತ್ತೆ ಊಟ ಮಾಡಲಿಕ್ಕೂ. ನೆಕ್ಸ್ಟ್ ಒಳ್ಳೆ ಜೀರ್ಣಕ್ಕೆ ಮತ್ತು ನಮಗೆ ಪಿತ್ತ ಅದು ಇದಕ್ಕೆಲ್ಲ ಒಳ್ಳೆಯದು. ಹಾಕಲಿಲ್ಲ ಒಗ್ಗರಣೆ ಕೊಡುವಾಗ, ಗಜಿನಿ ಆಗಿದೆ.
ಓ ಗಜನೀರೇ.
ಓಕೆ, ಇವಾಗ ಊಟ ಮಾಡೋದು. ಈ ಗುಜ್ಜೆ ಫ್ರೈ ಸೂಪರ್ ಆಗುತ್ತೆ. ಓಕೆ, ಲಕ್ಷ್ಮಿ ಅವರು ಬಂದಿದ್ದರು, ನನ್ನ ಸಬ್ಸ್ಕ್ರೈಬರ್ ಅವರು. ತುಂಬ ಟೈಮಿಂದ ಇದ್ದಾರೆ ಹಾಗೂ ಯಾವಾಗಲೂ ಮೆಸೇಜ್ ಮಾಡ್ತಾ ಎಲ್ಲದಕ್ಕೂ ಲೈಕ್ ಮಾಡ್ತಾ ಇರ್ತಾರೆ. ಅವರು ನನಗೆ ಬರುವ ಗಿಫ್ಟ್ ತೊಗೊಂಡು ಬಂದಾರಂತೆ, ಆದರೆ ನಾನೇ ಸಿಗಲಿಲ್ಲ ಅವರಿಗೆ. ನಾನಿರಲಿಲ್ಲ ಅಲ್ವಾ, ಹಾಗೆ ಆಗಲಿಲ್ಲ. ಪಾಪ ಯಾವಾಗದಿಂದ ಇದು ಮಾಡ್ತಾಯಿದ್ರು, ನಾನು ಮೀಟ್ ಆಗಬೇಕು ಮೀಟ್ ಆಗಬೇಕು ಅಂತ ಹೇಳಿ. ಆದರೆ ನಾನು ಕೂಡ ನೋಡಲಿಲ್ಲ, ಅವರು ಮೆಸೇಜ್ ಹಾಕಿದ್ರಂತೆ, ನಾನು ಕೂಡ ನೋಡಲಿಲ್ಲ. ಈಗ ಸುಮಾರು ದಿನದಿಂದ ಸ್ವಲ್ಪ ಹುಷಾರಿಲ್ಲದೆ ಕೈಯೆಲ್ಲ ನೋವು ಇದ್ದು ಇನ್ಸ್ಟಾ ನಾನು ಅಷ್ಟು ಫಾಲೋ ಮಾಡ್ತಾ ಇಲ್ಲ, ಅಂದರೆ ಮೆಸೇಜ್ ನೋಡ್ತಾ ಇಲ್ಲ, ನೋಡಬೇಕು ನನಗೆ. ಹಾಗೆ ಮಿಸ್ ಆದರು. Thank you so much ಈ ಗಿಫ್ಟ್ ಕೊಟ್ಟದಕ್ಕೆ. Morning guys, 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 good morning guys.
Guys, good morning. Morning, morning guys.
ಎಂತ ಮಾಡ್ತಾ ಇದ್ದೀರಾ? ಅಜ್ಜಿಗೆ ಯಾಕೆ ಉಪದ್ರ ಕೊಡ್ತಾ ಇದೀಯಾ? ಹಾಂ.
ಅವರೆಷ್ಟಿದ್ರು ಒಂದು ಶಾವಿಗೆ
Aunty.
ಹಾಂ.
ಎರಡು ಪೊಳೆ, ಯಾಕೆಂದ್ರೆ ಇದು ಕೂಡ ಖಾಲಿ ಮಾಡ್ಬೇಕಂತ.
ದೋಸೆ. ಹಾಂ.
ಅದಕ್ಕೆ ನಾನು ಹೇಳ್ತಿದ್ದೆ, ಎಂತ ಎರಡು ಪೊಳೆ ಒಂದು ಶಾವಿಗೆ ಅಥವಾ ಎರಡು ಶಾವಿಗೆ ಒಂದು ಪೊಳೆ.
ಯಾಕೆ ಉಪದ್ರ ಮಾಡೋದು ಅವರಿಗೆ?
ಮತ್ತೆ ಅವರು ಹೋದ್ರು.
ಇವನು ನಿಂದೆಲ್ಲುಂಟು ದೋಸೆ?
ನಾನು
ಬೆಳಿಗ್ಗೆ ಬೆಳಿಗ್ಗೆ ಬಟಾಟೆ ತಿಂತೀಯ ಮಾರ್ರೆ?
ಹಾಂ.
ಫಸ್ಟ್ ಸೋಯ ತಿನ್ನೋದು.
ಹಾಂ, ಓಕೆ.
ಸೋಯ ತಿಂದಾದ ಮೇಲೆ
ದೋಸೆ.
ಪೊಳೆ ಅವನು ಹೇಳಿದ್ದ ಖಾಲಿ ಮಾಡ್ತಾನೆ.
ಪಾವು ತಿನ್ನು.
ಎಂತ ಉಂಟು ರಾಯ್ಗೆ?
ಕ್ಯಾಂಟೀನ್.
ಮಟನ್ ಸಾರು ಆಗಿದ್ದು. ಲೆವೋ, ಉಪದ್ರ ಕೊಡಬೇಡ,
ನೋಡು.
ಉಪದ್ರ ಕೊಡಬೇಡ ಲೆವಿ.
ಪ್ರಿಯ, ನೀನು ತಿನ್ನು. ಊಟ ಸೈಡ್ ತೀರ ಮಕ್ಕ.
ಎಂತ ಆಗ್ತಾ ಇದೆಯಾ ನೀನು? ಏ ಹಾಕ್ಬೇಡ ಮಿರ್ಚಿ, ಉರಿಬಹುದು ನನಗೆ. ಇವನ್ ನೋಡಿ ಕುಳ್ಳ. ಏ ಕುಳ್ಳ, ದೋಸೆ ಇಷ್ಟ ಅಂತೆ, ದೋಸೆಯಿಂದ ಬಿದ್ದಿದ್ದಾನೆ. ತುಂಬ ತಿನ್ನಿಸ್ಬೇಡ ಒಮ್ಮೆಲೆ.
ಕುಳ್ಳ.
ಅವ್ನು ನೋಡಿ ದೋಸೆಯಿಂದ ಬಿದ್ದಿದ್ದಾನೆ ಅವನು.
ದೋಸೆ ಕಳ್ಳ. ಇಲ್ಲಿ ಕಿಚನ್ ನೋಡಿದ ತಕ್ಷಣ ಇಲ್ಲಿ ಬರ್ತಾರೆ
ಅಲ್ಲ. ಇದು ಅಮ್ಮಂದು ಸ್ಪೆಷಲ್ ಹಲಸಿನ ದೋಸೆ. ಶಿರೋ ಶೀರೋ ಶೀರು, ದೋಸೆ ಬೇಕಾ? ಶೀರು ದೋಸೆ ಬೇಕಾ? ಏನು ನೋಡಿ ಎಂತ ಮಾಡ್ತಿದ್ದೀವಿ ನೀನು?
ಬೆಳಿಗ್ಗೆ ಬೆಳಿಗ್ಗೆ
ಹಾಂ, ಕೈಯಲ್ಲಿ ಎಂತ ಬ್ರಷ್ ಮಾಡೋದಾ ಈಗ ಎದ್ದು? ಹಾಂ,
ಇನ್ನೇನಾಗಿದೆ ನೋಡಿ.
ಮುಖ ನೋಡು ನಿಂದು ಮಂಗ.
ಮಾನವದಿಂದ ಮಂಗ.
ಹ್ಞೂ
ಕುಮಾರ.
ಬೂಮರಾಂಗ್ ಅಂತೆ. ರೂಮ್ ಚೇಂಜ್ ಮಾಡ್ತಾ ಇದ್ದೀವಿ.
ಹಾಲ್ಕೋವಾ, ಹಾಲ್ಕೋವಾ ಅಲ್ಲ ಪ್ರಿಯ ಇದು?
ಆಲ್ಕೋಹಾಲ್.
ಹೌದು, ನನಗೆ ಇಷ್ಟ ಅದು.
ಆಲ್ಕೋಹಾಲ್.
ಅದು ಮೊದಲು ನಾವು ಸಣ್ಣಕ್ಕಿರುವಾಗ ಸಿಕ್ತಿತ್ತು ನೋಡಿ, ಅಜ್ಜನ ಅಂಗಡಿಯಲ್ಲೆಲ್ಲ ಸಣ್ಣ ಬಾಟಲ್ ಎಲ್ಲ.
ಇದು ಎಷ್ಟು ಚಿಕ್ಕದಾಗಿದೆ, ಹಾ, ದೊಡ್ಡದಿರ್ತಿತ್ತು
ಅದು ತುಂಬಾ ಚೆನ್ನಾಗಿರ್ತಿತ್ತು. ಇವಾಗೆಲ್ಲ ಮೈದಾ ಮಿಕ್ಸ್ ಮಾಡಿ ಜಾಸ್ತಿ ಇದು ಮಾಡಿ ತರ ಇರುತ್ತೆ. ಅದು ಸಾಫ್ಟ್ ಸಾಫ್ಟ್ ಅವಾಗ ಚೆನ್ನಾಗಿದೆ ಇದು.
ಅವರಿಗೆ.
ಆದರೆ ಮುಂಚಿನ ಥರ ಟೇಸ್ಟ್.
ಟೇಸ್ಟ್ ಇಲ್ಲ, ಅದು ಸಕ್ಕರೆನೇ ಈಗ.
ಒಳ್ಳೆದಿಲ್ವಾ?
ಒಳ್ಳೇದಿಲ್ಲ.
ಒಳ್ಳೇದುಂಟು, ಆದರೆ ಮೊದಲಿನ ಥರ ಟೇಸ್ಟ್
ಯಾಕೆ?
ಹಾಗೇನೆ.
ಮನೆಯಿಂದ ಮಾಡ್ಬೋದು ನಾವು.
ಸರಿದಾ?
ಸಕ್ಕರೆ ಜಾಸ್ತಿ ಆಯ್ತಲ್ಲ ಇವಾಗ, ಅದೇ ಕರ್ಮ.
ಎಬಿ.
ಅಂದರೆ JF sweets. ಇವ ಏನು ಮಾಡ್ತಾ ಇದ್ದಾನೆ ಪ್ಲಾಸ್ಟಿಕ್ ಒಳಗೆ?
ಚಿಪ್ ತಿನ್ನೋದು.
ಏನಂತ ಕ್ಲಾರು ವಿನು
ಮಾರಿಲೆ.
ಓಕೆ, ನಮ್ದು ಹೀರೋ ರೆಡಿ ಆಗ್ತದೆ. ಎಲ್ಲಿ ಕ್ಲಾರು ರೆಡಿ ಆಗೋದು?
ಚೆಕ್.
ಕಾಜರಿಗೆ.
ಹೀರೋ ಅಲ್ಲ ಮಾರ್ರೆ.
ಈ ಪಾರ್ಟಲ್ಲಿ ಹೀರೋ ನೀನೇ ಅಲ್ಲ?
ಹೀರೋಯಿನ್.
ಹೀರೋಯಿನ್ ನಿನ್ನ ಹಿಂದೆ ಇದ್ದಾನೆ. ಹೀರೋಯಿನ್,
ಟಣಣಣಣ.
ಹೀರೋಯಿನ್.
ನಾನು ಹೀರೋಯಿನ್ ಅಣ್ಣ.
ಇವತ್ತು ನೋಡಿ ಯಾವ ರೀತಿ ನಮ್ಮ ಹೀರೋಯಿನ್ ಹೊರಡ್ತಾರೆ ನೋಡಿ. ನಾನು ಒಂದೊಂದಾಗಿ ಚೆನ್ನಾಗಿ ತೋರಿಸ್ತೀನಿ ನಿಮಗೆ. ಎಂತದು? ಕೈಬಳೆ ನಾದದಲ್ಲಿ ಇವತ್ತಿನ ಹೀರೋಯಿನ್.
ಹೀರೋ ನೋಡಿ, ಫುಲ್ ಹೀರೋಯಿನಿಗೆ ಇಂಪ್ರೆಸ್ ಮಾಡ್ಲಿಕ್ಕೆ.
ಕ್ಲಾರು,
ಪ್ಯಾಂಟ್ ಹಾಕಿ, ಪ್ಯಾಂಟ್ ಪ್ಯಾಂಟ್.
ನಿಲ್ಲು ನಿಲ್ಲು ನಿಲ್ಲು. ವಾವ್, ಸೂಪರ್ ಕಾಣ್ತೀಯ ಕ್ಲಾರು. ಹುಡುಗಿ ಗ್ಯಾರಂಟಿ, ಹುಡುಗಿ ಗ್ಯಾರಂಟಿ ಸಿಗ್ತಾಳೆ ನಿಂಗೆ.
ಸೂಪರ್ ಅಲ್ಲ. ಅದೊಂದು Character, new character.
Super.
ಒಂದೊಂದಕ್ಕೆ ರೆಡಿ ಆಗುತ್ತೆ ನೋಡ. ಸರಿ.
ರಾಯಲ್ ಇದ್ದಾನೆ ಎಲ್ಲಿ ನೋಡಿ ರಾಯ್ದು.
ಲುಂಗಿ ಬಿಡ, ಲುಂಗಿ ಕೆಳಗೆ ಬಿಡು ಚಂದಗಂತ.
ಇರ್ಲಿ, ಈಗ ಇರ್ಲಿ, ಕಟ್ಟು.
ಅದು ಇದಾಗ್ತದೆ, ಸೆಕೆ ಆಗ್ತದೆ.
ಈಗ ಮಂಡೆಗೆ ಒಂದು ಕಟ್ಲಿಕ್ಕೆ ಉಂಟು. ಮಂಡೆಗೆ ಮತ್ತೆ ಕಟ್ಟು ಲಾಸ್ಟಿಗೆ. ಇವಾಗ ಹುಡುಗಿಗೆ ಹೊರಡ್ಲಿಕ್ಕೆ ಉಂಟಲ್ಲ ಆಮೇಲೆ.
ಹಾ,
ಹುಡುಗಿ ಹೋಗು ಹೊರಗು.
ಕ್ಲಾರದ್ದು ಚಿಕ್ಕ ಇರುವಾಗ ಕಾಸ್ಟ್ಯೂಮ್ ಹೀಗೆ ಇತ್ತು. ಎಲ್ಲ ಹೇರ್ ಸ್ಟೈಲ್ ಎಲ್ಲ ಎಲ್ಲ ಹೀಗೆ ಆಗುದು ಚಂಪು.
ಹೌದಾ? ಹೀಗೆ ಇತ್ತಾ? ಹೌದಾ?
ಹಾ, ಒಂದು ಚಡ್ಡಿ ಹಾಕ್ತಿದ್ದ ಇಷ್ಟು ಚಿಕ್ಕದು, ಹಿಂದೆ ಮಾಡಿ ಹೀಗೆ ಹೀಗೆ ಹೋಗ್ತಿದ್ದ.
ಹಿಂದೆ ಮಾಡಿ ಅಲ್ಲ, ಹಿಂದೆ ನಿಂತು ನಿನ್ನ ಇದು ಮಾಡಬೇಡ, ಗೊತ್ತಾಯ್ತಲ್ಲ?
ಆಯ್ತಪ್ಪ ಆಯ್ತು,
ನಿನ್ನ ತರ ನಿನ್ನ ಲೈಟ್ ಬರೋದಿಲ್ಲ.
ಅದು ಬರುದಿಲ್ಲ.
ನಾನು ತೋರಿಸ್ತೇನೆ ನೆಕ್ಸ್ಟ್ ಟೈಮ್, ಆಯ್ತಾ?
ಮಿಂಚುಳ ನಮ್ಮ ಪಜ್ಜು.
ಮಿಂಚುಳ ಜಾಪ. ಅವನು ಫ್ಲಾಶ್ ಲೈಟ್ ಆನ್ ಇಡುದು ಹೀಗೆ, ಇದೆಲ್ಲ ಲೈಟ್ ಬರ್ತಾ ಇರ್ತದೆ. ತೋರಿಸುವ.
ಒಮ್ಮೆ ಒಂದು ಬಂದ್ಲ.
ಪಜ್ಜು ಇವಾಗ ರೆಡಿ ಆಗ್ತಾ ಇದ್ದಾನೆ ನೋಡಿ. ನಮ್ಮ ಪಜ್ಜು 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 ಪಜ್ಜು. ನಿನ್ನ ಹೆಂಡತಿ ರೆಡಿ ಆಗ್ತಾ ಇದ್ದಾಳೆ.
ಚೆಕ್. ಅದು ಇಲ್ಲಿ ಕೂಡ ಜೊಲ್ ಸುರಿಸ್ತಾ ಇರ್ತಾರೆ ಆ ಕ್ಯಾರೆಕ್ಟರ್ ಅಲ್ಲಿ ಇವರು ಕೂಡ, ಮದುವೆ ಆದ್ರು ಕೂಡ.
ಯಾರು?
ಇವರು.
ಹೌದು.
ಹಾ.
ಈಗ ಪಜ್ಜು, ನಾನು ಹೀಗೆ ಹಾಕ್ತೀನಿ ಇಲ್ಲಿ. ಹೀಗೆ ಮಾಡಿ ನೀನೊಂದು ಸೌಂಡ್ ಮಾಡ್ಬೇಕಾಯ್ತಾ? ಎಂತ ನಾನು ಹಾಗೆ ಸೌಂಡ್ ಮಾಡ್ಲಿಕ್ಕೆ ಹೇಳಿದ್ದ ನಿನಗೆ? ದೇವ್ರೆ. ಮಾಡಬೇಕು. ಈಗ ಮಾಡು. ನೋಡಿ, ನನ್ನ ಪಜ್ಜಿಗೆ ನನ್ನ ಸೀರೆ, ನನ್ನ ಬ್ಲೌಸ್ ಹಾಕಿ ಇವತ್ತು ಹೇಗೆ ಮಾಡಿ ಕಾಣ್ತಾನೆ ನೋಡೋಣ.
ಫುಲ್ ರಾಣಿ.
ರಾಣಿ ರಾಣಿ.
ಇದು ಯಾವ ಸೀಮೆ ಹೆಣ್ಣು ಕಣಮ್ಮೋ.
ಆ ಪ್ರಿಂಟು ಹೆಚ್ಚು ಕಡಿಮೆ ಈ ನಿನ್ನ ತಂಗಿ ಥರನೇ ಉಂಟು. ಈ ಗೂಬೆ ನನ್ನ ಮಗ ಏನಾದರೂ ಇವಳನ್ನು ಮದುವೆ ಮಾಡ್ಕೊಂಡ್ರೆ ನಾನು ಅವಳನ್ನು ಮರಿಬಿಡ್ತೇನೆ.
ಓಕೆ, ನಾನು ಹೊರಟಿದ್ದೆ, ಹೊರಟೆ. ನನಗೆ ಹೀಗೆ
ರಾಯ್
ಹೀಗೆ ನಿಲ್ಲಿ.
ನಾವು ಪುಣ್ಣು ಹಾಕಿ.
ಈಗ ಸೆಟಪ್ ರೆಡಿ ಮಾಡೋಣ ಬನ್ನಿ.
ಅರ್ಧ ಅರ್ಧ ಅಲ್ಲ ಕೋಡೆ ಎಂದು ಮಾಡ್ತೀನಿ ನಾನು.
ಯಾ ಸೆಟಪ್ ರೆಡಿ ಕರೆ.
ನೀ ಸರ್.
ಓಕೆ, ನಾವು ಮಂಟಪ ಮಾಡ್ತಾ ಇದ್ದೀವಿ ನೋಡಿ ಇಲ್ಲಿ. ನಮ್ಮ ಪಜ್ಜು ಮದುವೆಗೆ ಮಂಟಪ ರೆಡಿ ಆಗ್ತಾ ಉಂಟು. ಟಂಕ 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 ಟಂಕ. ಈಗ ಬಂತ ಈಗ ಹೊಸ ನೆಗೆತಿರಿ ಪಡಿ ಪಡಂತ್ಯಾ.
ಅತಿ ಫೋನ್ ದಿಪ್ಪ.
ಆತಶ ತಯ್ಯ ಗೋಂಗ್ ನಾ ಶೆಂತ ಪೊಳನ್ ರಾವಜ್ಜೆ ಏನಾರ ಮಾತ್ರ ಗೋಂಗ್ ಗೊತ್ತು ಶೆಂತ ಪೊಳನ್. Ready, steady, go.
ಅಣ್ಣ, ಏನೆಲ್ಲ ಇದೆಲ್ಲ?
ಗೋ. ಪಟ್ಟಿ ಪಟ್ಟಿಯಲ್ಲಿ ಬಿ.
ಅಣ್ಣ, ಏನೆಲ್ಲ ಇದು? ಅಯ್ಯೋ, ನನ್ಗ ಯಾಕಣ್ಣ?
ಸರಿ, ಮೊದಲು ಡೈಲಾಗ್ ಹೋಗೋಣ.
ಕಾಲ ಸಂತ.
ಹಸ್ಬೆಂಡ್.
ಅಣ್ಣ, ಏನೆಲ್ಲ ಇದೆಲ್ಲ ವಿಶೇಷ?
ಏನಮ್ಮ? ಇದೆಲ್ಲ ನಿಂಗೋಸ್ಕರಮ್ಮ.
ಅಯ್ಯೋ, ನಂಗ ಯಾಕಣ್ಣ?
ಅಣ್ಣ, ನಿನ್ನ ಅಣ್ಣ ಅಂತ ನಾನು ಬದುಕಿದ್ದೀನಿ.
ಅಲ್ಲ.
ಹ್ಞೂ.
Ready steady go.
study ಸಂಘ.
ಹಾ, ಅಯ್ಯೋ ಅಯ್ಯೋ, ಏನಪ್ಪ, ಏನ್ ಗತಿ ಬಂತಪ್ಪ.
2 1 go.
3, 2, 1 start.
ನೀ ಸಾರ ನೋಡು.
ಓಕೆ, ಪ್ರಾಕ್ಟೀಸ್ ಎಲ್ಲ ಆಯಿತು. ಸಂಜೆಗೆ ಕುಬೂಸ್ ಎಲ್ಲ ಮಾಡಿದೆ. ಅದಕ್ಕೆ ರಾತ್ರಿ ನೈಟಿಗೆ ಲೇಟಾಗಿದೆ ಏನು, ಮಲಗಲಿಕ್ಕೆ ಹೋಗಬೇಕು. ನೆಕ್ಸ್ಟ್ ಇನ್ನೊಂದೇನೆಂದರೆ, ನೋಡಿದ್ರಲ್ಲ ಎಷ್ಟು ಕಷ್ಟ ಆಗುತ್ತೆ ಒಂದು ರೀಲ್ ಮಾಡಬೇಕಾದ್ರೆ. ನೀವೆಲ್ಲರೂ ಪಜ್ಜು ಸೂಪರ್ ಅದೆಲ್ಲ ಹಾಕ್ತೀರಾ, ಆದರೆ ಅವನದು ಒಂದು ಮಾಡಬೇಕಾದ್ರೆ ನಾವೊಂದು ವೇಟ್ ಮಾಡ್ತೀವಿ, ಅವನದು 100 ಟೇಕ್ ತೆಗಿತೀವಿ ನಾವಲ್ವಾ.
ಹ್ಮ್.
ಯಾವಾಗಲೂ ಏನೇ ಅವನ ಹತ್ರ ಮಾಡಿಸಿದ್ರು ಅದಕ್ಕೊಂದು 100 ಟೇಕ್ ತೆಗಿತೀವಿ ನಾವು. ಆಮೇಲೆ ಅವನು ಪರ್ಫೆಕ್ಟ್ ಆಗ್ತಾನೆ, ಆಮೇಲೆ ನಾವು ಹಾಕೋದು. ಆದರೆ ಮಾಡ್ತಾರೆ ಎಲ್ಲರೂ ಮಕ್ಕಳು ಸೇರಿ ಏನಾದರೂ ಒಂದು ಖುಷಿಯಾಗುತ್ತೆ ಈ ರೀತಿ ಟೈಮ್ ಸ್ಪೆಂಡ್ ಮಾಡುವಾಗ. ಹಾಗೆ ಬೇರೆ ಏನಾದರೂ ಸೀನ್, ಕಾಮಿಡಿ ಸೀನ್ ಇದೆ ಆದರೆ ಕನ್ನಡದ್ದು ರೀಕ್ರಿಯೇಟ್ ಮಾಡಲಿಕ್ಕಿದ್ರೆ ನಮ್ಮ ಫ್ಯಾಮಿಲಿಗೆ ಆಗುವಂಥದ್ದು ನೀವು ಸಜೆಸ್ಟ್ ಮಾಡ್ಬೋದು. ನಾನು ನೋಡ್ತೀನಿ, ಅದರಲ್ಲಿ ಯಾವುದಾದ್ರೂ ಇಷ್ಟ ಆದರೆ ನಾನು ಟ್ರೈ ಮಾಡ್ತೀನಿ. ಯಾಕೆಂದರೆ ಕೆಲವೊಮ್ಮೆ ನನ್ನ ತಲೆಗೆ ಹೋಗೋದಿಲ್ಲ ಯಾವುದು ನಾವು ಮಾಡಲಿ ಅಂತ ಹೇಳಿ. ಇದೊಂದು ನೋಡುವಾಗ ಹೀಗೆ ಸ್ಕ್ರೋಲ್ ಮಾಡುವಾಗ ಸಿಕ್ತು, ತುಂಬ ಚೆನ್ನಾಗಿದೆ ಸಿಂಹಾದ್ರಿಯ ಸಿಂಹ ಫಿಲ್ಮಿನ ಒಂದು ಸ್ಟೋರಿ ಇದು. ಟ್ರೈ ಮಾಡೋಣ ಅಂತ ಆಯಿತು. ಹಾಗೆ ಎಲ್ಲರೂ ಇದ್ರಲ್ವ, ಓಕೆ ಮಾಡೋಣ ಮಾಡೋಣ ಅಂತೇಳಿ ಮಾಡಿದ್ವಿ. ಇನ್ಸ್ಟಾದಲ್ಲಿ ಹಾಕಿದ್ದೀನಿ, ತುಂಬ ಚೆನ್ನಾಗಿ ಒಳ್ಳೆ ವ್ಯೂಸ್ ಲೈಕ್ಸ್ ಎಲ್ಲ ಬಂದಿದೆ. Thank you so much, ಇಷ್ಟಪಟ್ಟಿದ್ದೀರಾ. ಹಾಗೆ ಮುಂದೆ ಕೂಡ ಹಾಕ್ತಾ ಇರ್ತೀನಿ. ನನ್ನ ಇನ್ಸ್ಟಾ ಪೇಜ್ ಉಂಟು Madhyama kutumbha, ಅದನ್ನು ಫಾಲೋ ಮಾಡಿ.
ಹಾಗೂ ತುಂಬ ತುಂಬ ಪ್ರೀತಿ ಕೊಡಿ. ಓಕೆ, ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಯ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ take care, bye bye, good night.